ಎಫ್ಐಆರ್ ಹಾಕುದು ಸರ್ಕಾರ ಇದೆ ಪೊಲೀಸ್ ಇದೆ ಅಭ್ಯಾಸ ಆಗಿ ಹೋಗಿದೆ ಅಭ್ಯಾಸಕ್ಕೆ ಸ್ವಲ್ಪ ಮದ್ದು ಕೊಡಬೇಕನ್ನುವಂತಹ ಒಂದು ದೃಷ್ಟಿಕೋನದೊಂದಿಗೆ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ ಯಾಕಂದ್ರೆ ಮುಂದೆ ನಮ್ಮ ಕಾರ್ಯಕರ್ತರ ಮೇಲೆ ಈ ರೀತಿಯ ಕೇಸ್ಗಳನ್ನ ಹಾಕುವಂತ ಪ್ರಯತ್ನ ಖಂಡಿತ ಮಾಡ್ತಾರೆ ರಾಹುಲ್ ಗಾಂಧಿಗೆ ಏನ್ ಹೇಳ್ಬೇಕು ಗೊತ್ತಿಲ್ಲ ಪೊಲೀಸರೆಲ್ಲ ಆಗದ ರಿಕ್ವೆಸ್ಟ್ ಮಾಡ್ತಾ ಇದ್ರೆ ಸರ್ ಒಂದು ಕೇಸ್ ಆಗಿದೆ ಇನ್ನೊಂದು ಕೇಸ್ ಆಗದಿದ್ದ ಹಾಗೆ ನೋಡ್ಕೊಳ್ಳಿ ಸರ್ ಏನಾದರೂ ತಪ್ಪಿ ಮಾತಾಡಬೇಡಿ ಅಂತ ಹೇಳ್ತಾ ಇದ್ದಾರೆ ಎರಡು ಫೋನ್ ಬಂತು ಸುಮ್ಗೆ ನಮಗೆ ಕಷ್ಟ ಕೊಡ್ತಾರೆ ಸರ್ ಸರ್ ನೀವು ನಮ್ಗೆ ಕಷ್ಟ ಕೊಡಬೇಡಿ ಅನ್ನೋಂತ ಮಾತಾನ್ ಹೇಳ್ತಾರೆ ರಾಹುಲ್ ಗಾಂಧಿ ಏನ್ ಮಾಡ್ಬೇಕು ರಾಹುಲ್ ಗಾಂಧಿಗೆ ದಾದ ಮಲ್ಬಡು ರಾಹುಲ್ ಗಾಂಧಿಗೆ ದಾದ ಮಲ್ಬಡು ಅಂದ್ರೆ ಮುಟ್ಸ್ಕೊಂಡಂತಿಚ್ಚಿ ಈಗ ಕಾಂಗ್ರೆಸ್ನವರು ಹತ್ತು ಹಲವಾರು ನಾನು ನೋಡ್ತಾ ಇದ್ದೇನೆ ಎಲ್ಲ ಮೈ ಮೇಲೆ ಇರೋ ಬಿಟ್ಟ ತರ ಒಂದು ಹತ್ತಿಪ್ಪತ್ತು ಜನ ಬಂದು ಡಿಸ್ಕೋ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಎಲ್ಲ ಕಡೆ ಕಾರ್ಪೊರೇಷನ್ ಎದುರು ಮಾಡಿದ್ರು ಇಲ್ ಮಾಡಿದ್ರು ಒಂದು ಮಹಾತಾಯಿ ಅಂತ ಬಾಯಿ ಬಂದಾಗೆ ಮಾತಾಡಿದ್ರು ಅವರು ಸಹ ಹೇಳಿದ್ರು ಹೊಡಿಬೇಕು ಬರಶೆಟ್ಗೆ ಚಪ್ಪಲೆಯಲ್ಲಿ ಹೊಡಿತಾನೆ ಮತ್ತೆ ಏನೋ ಹೇಳಿದ್ರು ನಾನು ಯಾಕೆ ಈ ವಿಷಯವನ್ನು ಹೇಳ್ತಾ ಇದೇನೆ ಅಂತ ಹೇಳಿದ್ರೆ ನಮ್ಗೆ ಬೇಕಾದ್ರೂ ಸಹ ಇದೇ ಕೇಸ್ ಹೋಗಿ ಹಾಕ್ಲಿಕ್ಕೆ ಆಗ್ತದೆ ಆದ್ರೆ ಹಾಕುದಿಲ್ಲ ಅಗತ್ಯ ಇಲ್ಲ ನೀವು ವಿಷಯನೇ ಅಲ್ಲ ನೀವು ವಿಷಯನೇ ಅಲ್ಲ ಇದು ಹಿಂದುತ್ವದ ವಿಷಯ ನೀವೆಲ್ಲ ಏನೋ ಅವನ ಹಿಂದೆ ಚಪ್ಪಲಿಗಳ ಹಾಗೆ ಏನೋ ಮನೆಯಲ್ಲಿ ಯಾರೋ ಏನೋ ಅನಾಹುತ ಆದಂತ ರೀತಿಯಲ್ಲಿ ವರ್ತನೆ ಮಾಡುತ್ತಿರುವಂತ ಜೋಕರ್ಸ್ ನೀವೆಲ್ಲ ಅಷ್ಟು ನಾನು ಜಾಸ್ತಿ ಟೆನ್ಷನ್ ಮಾಡುದಿಲ್ಲ ನಿಮ್ ಬಗ್ಗೆ ನಿಮ್ ಬಗ್ಗೆ ಕನಿಕರ ಇದೆ ರಮಣ್ ರಾಯರುತ್ತೆಲ್ಲರೂ ಸೇರು ತಾಕತ್ತಿದ್ರೆ ಒಬ್ಬ ಕಾರ್ಯಕರ್ತನ ಮೈ ಮುಟ್ಲಿ ಅಂತ ನಾನು ಯಾಕೆ ಬಿಡ್ಬೇಕು ಅವನನ್ನ ಹಿಂದುತ್ವದ ವಿರುದ್ಧ ಯಾರು ಮಾತಾಡ್ತಾರೋ ಅವ್ರಿಗೆ ಇದೇ ಟ್ರೀಟ್ಮೆಂಟ್ ನಿಮ್ಮ ಕಾರ್ಯಕರ್ತನಾಗ್ಲಿ ನಿಮ್ಮ ರಾಹುಲ್ ಗಾಂಧಿ ಆಗಲಿ ನಿಮ್ ಯಾರೇನ ಸಿದ್ದರಾಮಯ್ಯ ಆಗಲಿ ಹಿಂದುತ್ವದ ವಿರುದ್ಧ ಯಾರು ಮಾತಾಡ್ತಾರೋ ಅವ್ರಿಗೆ ಇದೇ ಟ್ರೀಟ್ಮೆಂಟ್ ಯಾರೋ ಪಾಪದ ಕಾರ್ಯಕರ್ತನ ಮೈ ಮುಟ್ಲಿಕ್ಕೆ ನನಗೆ ತಲೆ ಸರಿ ಇದೆ ನಾನು ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತನ ವಿರುದ್ಧ ಮೈ ಮುಟ್ಟುವಂತ ಪ್ರಮೇಯ ಇಲ್ಲ ಆದ್ರೆ ಹಿಂದುತ್ವದ ವಿರುದ್ಧ ಯಾರಾದ್ರೂ ಮಾತಾಡಿದೆ ನಿಮ್ಮ ಕಾರ್ಯಕರ್ತನಾಗ್ಲಿ ನಿಮ್ಮ ನಾಯಕನಾಗ್ಲಿ ಅವನಿಗೆ ಅದೇ ಟ್ರೀಟ್ಮೆಂಟ್ ಅನ್ನುವಂತ ಮಾತನ್ನ ಮಾಧ್ಯಮದವರ ಮೂಲಕ ನಾನು ಹೇಳಿಕೆ ಇದ್ದೇನೆ ನಮ್ಮ ವಿರೋಧ ಪಕ್ಷದ ನಾಯಕರು ವಿಷಯಗಳನ್ನೆಲ್ಲ ನಿಮ್ ಮುಂದೆ ಇಟ್ಟರು ಅಲ್ಲೊಂದು ಎರಡು ಬ್ಯಾನರ್ ನೋಡಿದೆ ನನ್ನ ಮುಂದೆ ಎಲೆಕ್ಷನ್ ಇತ್ತು ನೀವೆಲ್ಲ ಯಾರನ್ನು ಸೋಲ್ಸಿದ್ರು ಅವರೊಂದು ಬ್ಯಾನರ್ ಹಾಕಿದ್ರು ದ್ವೇಷದ ಮಾರುಕಟ್ಟೆಯಲ್ಲಿ ಎಂತ ಸ್ನೇಹದ ಅಂಗಡಿಯನ್ನು ತೆರೆದಂಥ ರಾಹುಲ್ ಗಾಂಧಿ ಅನ್ನುವಂತ ಒಂದು ಕಾನ್ಸ್ಟಿಟ್ಯೂಷನ್ ಹಿಡ್ಕೊಂಡು ಬುಕ್ ಹಿಡ್ಕೊಂಡಂಥ ಫೋಟೋವನ್ನು ಏನೋ ಹಾಕಿದ್ದಾರೆ ಮೊಹಬತ್ ಕಿ ದುಖಾನ್ ಏನೋ ಹಾಕಿದ್ದಾರೆ ಪಾಪ ಅವರಿಗೂ ಸಹ ಟೆನ್ಶನ್ ಇದೆ ಮೋಹಿನ್ ಬಾವು ಸಹ ಸ್ವಲ್ಪ ಎಲ್ಲ ಫೀಲ್ಡಿಗೆ ಬಂದರೆ ಅಂತ ಏನೇ ಇರ್ಲಿ ಇಮ್ರಾನ್ ಮಸೂದ್ ಅನ್ನುವಂತ ಒಬ್ಬ ವ್ಯಕ್ತಿ ಇಮ್ರಾನ್ ಮಸೂದ್ ಅನ್ನುವಂತ ಒಬ್ಬ ವ್ಯಕ್ತಿ ಮೋದಿ ಅವರ ತಲೆ ಕಡಿಬೇಕಂತ ಹೇಳ್ತಾನೆ ಅಶೋಕ್ ಸರ್ ಹೇಳಿದ್ರಾಗ ಮೋದಿ ಅವರ ತಲೆ ಕಡಿಬೇಕಂತ ಹೇಳ್ತಾನೆ ಅವನಿಗೆ ಏನ್ ಮಾಡ್ತಾರೆ ಇವರು ಕಾಂಗ್ರೆಸ್ನವರು ಎಂ ಪಿ ಸೀಟ್ ಟಿಕೆಟ್ ಕೊಡ್ತಾರೆ ಅವನ ಇಲೆಕ್ಷನ್ ಅಲ್ಲಿ ನಿಲ್ಲಿಸ್ತಾರೆ ಇವ್ರು ನಮ್ಗೆ ಬುದ್ಧಿ ಹೇಳ್ತಾರೆ ಈಗ ನಾನು ಕಪಾಲಗೆ ಹೊಡಿತೇನೆ ಅಂತ ಹೇಳಲಿಲ್ಲ ಯಾರಾದ್ರೂ ಹೊಡೆದಿದ್ರೆ ಗೊತ್ತು ನಿಮ್ಗೆ ಏನಂತ ಹೊಡಿತೇನ ಅಂತ ಹೇಳಿಲ್ಲ ಅಂದ್ರೆ ನಾನು ಪಾರ್ಲಿಮೆಂಟ್ ಅಲ್ಲಿ ಒಳಗೆ ಹೋಗಿ ಹೊಡ್ಲಿಕ್ಕೆ ನಮ್ಗೆ ಆಗೋದು ಇಲ್ಲ ಯಾಕಂತ ಹೇಳಿದ್ರೆ ಅಲ್ಲಿ ಯಾರಿದ್ದಾರೋ ಒಂದ್ ಎರಡು ಕೊಟ್ಟಿದ್ರೆ ಹೇಳಿದ್ದೇನೆ ವೀರಾ ಹೇಳಿಲ್ಲ ಇವರೆಲ್ಲ ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರೆ ಇವನ್ ತಾಯಿ ಈ ರಾಹುಲ್ನ ತಾಯಿ ಸೋನಿಯಾ ಗಾಂಧಿ ಅವರು ಸಹ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅವರು ಸಹ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಸಾವಿನ ವ್ಯಾಪಾರಿ ಅಂತ ಮೋದಿಯನ್ನ ಕರೀತಾರೆ ಇದು ನಡೀತಾ ದೇವರಿಗೆ ನಿಮ್ದು ಮೊಹೊಬತ್ತಿ ದುಖಾನ ಇದು ನಿಮ್ ಮೊಹೋಬಿ ದುಖಾನ ಇವ್ರ ಮನಸ್ಸಲ್ಲಿದೆ ಇವ್ರ ಜನರನ್ನೆಲ್ಲ ಮಂಗ ಮಾಡಬಹುದು ನಾವು ಭಾಷಣ ಮಾಡ್ತೇವೆ ಹಿಂದೂಗಳನ್ನ ಜಾತಿ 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 ಅಂತ ತುಂಡು ತುಂಡು ಮಾಡಿ ನಮ್ ಬೇಳೆ ಬೇಯಿಸ್ಕೊಳ್ಬಹುದು ಅನ್ನುವಂತ ಮನಸ್ಥಿತಿಯಲ್ಲಿದ್ದಾರೆ ಈಗ ಹಿಂದೂಸ ಎಚ್ಕೊಂಡಿದ್ದಾನೆ ಸಹ ಎಚ್ಚೆತ್ಕೊಂಡಿದ್ದಾನೆ ನಮ್ಗೆ ಗೊತ್ತಿದೆ ಏನಾಗ್ತಾ ಇದೆ ಅಂತ ಈ ದೇಶದಲ್ಲಿ ಇನ್ನು ಶಾಂತಿ ಸುವ್ಯವಸ್ಥೆ ಇದೆ ಅಂತ ಆದ್ರೆ ಅದು ಹಿಂದೂಗಳಿಂದಾಗಿ ಹಿಂದೂಗಳಿಂದಾಗಿ ಇವನ್ ಅಜ್ಜಿ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಟೈಮ್ ನಲ್ಲಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸೆಕ್ಯುಲರ್ ಅಂತ ಪದ ಸೇರಿಸಿದ್ದಕ್ಕಾಗಿ ಅಲ್ಲ ಹಿಂದೂ ನಿಲ್ಲುವಂತ ಸಹಿಷ್ಣುತೆಯಿಂದಾಗಿ ಇನ್ನು ಸಹ ಇಲ್ಲಿ ಶಾಂತಿ ಸುಹಿಷ್ಣು ಶಾಂತಿ ಸೌಹಾರ್ದತೆ ಇನ್ನು ಸಹ ನಮ್ಮ ದೇಶದಲ್ಲಿದೆ ನಾ ಎಲ್ಲಾ ಭಾಷಣದಲ್ಲಿ ಹೇಳ್ತೇನೆ ಆದಷ್ಟು ಜನರ ಮನಸ್ಸಿಗೆ ಹೋಗ್ಬೇಕನ್ನುವಂತ ವಿಷಯವನ್ನ ಪುನಃ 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 ಹೇಳ್ತಾ ಇದ್ದೇನೆ ಮೊನ್ನೆ ಸಹ ಹೇಳಿದ್ದೇನೆ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ನ ವ್ಯಕ್ತಿಗಳು ಐದು ಜನ ಸಂಸದರು ಇರುವಂತ ಸ್ಟೇಜ್ ನಲ್ಲಿ ದೊಡ್ಡ ಸಾರ್ವಜನಿಕ ಸಭೆಯಲ್ಲಿ ಏ ಹಿಂದೂಗಳೇ ನಿಮ್ಮನ್ನ ನಿಮ್ಮ ದೇವಸ್ಥಾನದ ಇದ್ರೆ ಕಟ್ಟಿ ಹಾಕಿ ನೇತಾಡಿಸಿ ಬೆಂಕಿ ಕೊಡ್ತೇವೆ ಅನ್ನೋ ಮಾತನ್ನ ಈ ದುಷ್ಟಶಕ್ತಿಗಳು ಹೇಳ್ತಾರೆ ಈ ಡಿಸ್ಕೋ ಡ್ಯಾನ್ಸ್ ಮಾಡುತ್ತಿರುವಂತಹ ಲೋಕಲ್ ಕಾಂಗ್ರೆಸ್ ತೋರುದಿಲ್ವಾ ಅವ್ರಿಗೆ ತೋರುದಿಲ್ವಾ ಅದು ಇಂಡಿ ಅಲೈನ್ಸ್ ನ ಮತ್ತೊಂದು ಭಾಗದ ಡಿ ಎಂ ಕೆ ಅವರು ಹೇಳ್ತಾರೆ ನಮ್ಮನ್ನ ಡೆಂಗ್ಯೂ ಮಲೇರಿಯಾ ಅದು ಇದು ಬಂದ ಹಾಗೆ ಮಾತಾಡ್ತಾರೆ ಇದು ಮೊಹಬತ್ ಕೆ ಎಚ್ಚೆತ್ತುಕೊಳ್ಬೇಕಾದಂತ ಅವಶ್ಯಕತೆ ಈಗ ಇದೆ ಇದು ನನ್ನ ಎಫ್ ಎಫ್ಐಆರ್ ಮತ್ತೊಂದ ಅದೊಂದ ಸುಡುಗಾಡ ಮತ್ತೊಂದು ಆದ್ರೆ ಹಿಂದುತ್ವದ ಪರವಾಗಿ ಈ ರೀತಿಯ ಮಾತುಗಳು ಬಂದಾಗ ನಾವು ಎದ್ದು ನಿಂತು ನಾವು ಹಿಂದೂಗಳು ನಾವು ಶಿವಾಜಿ ಮತ್ತು ಸಾವರ್ಕರ ಅನುಯಾಯಿಗಳು ಅನ್ನುವಂಥದನ್ನ ತೋರಿಸಿದ್ರೆ ಸಮಸ್ಯೆ ಬರಬೇಕಾದ ಮುಂದೆ ಇವರಿಗೆ ಅದನ್ನ ಸರಿಯಾಗಿ ಸರಿಯಾದ ಪಾಠವನ್ನ ನಾವು ಕಲಿಸ್ಬೇಕಾಗ್ತದೆ ಹಿಂದೂ ಸಮಾಜ ಕಲಿಸ್ಬೇಕಾಗ್ತದೆ ನಾ ಹೇಳ್ತಾ ಇರ್ತೇನೆ ಎಲೆಕ್ಷನ್ ಬರ್ತದೆ ಎಲೆಕ್ಷನ್ ಹೋಗ್ತದೆ ಎಂ ಎಲ್ ಎಂ ಪಿ ಆಗ್ತಾರೆ ಹೋಗ್ತಾರೆ ಬಿಡ್ತಾರೆ ಆದ್ರೆ ಈ ದೇಶದಲ್ಲಿ ಸಮಾಜದಲ್ಲಿ ಸನಾತನ ಸಂಸ್ಕೃತಿಯನ್ನ ನಾಶ ಮಾಡುವಂತ ಹುನ್ನಾರ ಏನು ಮಾಡ್ತಾ ಇದ್ದಾರೆ ಅದನ್ನ ಮುಗಿಸುವಂತ ಕೆಲಸಕ್ಕೆ ನಾವು ಶುರು ಮಾಡಬೇಕು ನಾವು ಸೇರಿ ಶುರು ಮಾಡಬೇಕಾದಂತ ಅಗತ್ಯ ಇದೆ ಪುತ್ತೂರಿನಲ್ಲಿ ಇವತ್ತು ಹೇಳಿದ್ರು ಭರತ್ ಶೆಟ್ಟಿ ಭಯೋತ್ಪಾದಕ ಅಂತ ಅದ್ರಬ್ಬ ಮುಸಲ್ಮಾನ ಭಯೋತ್ಪಾದಕ ಅಂತ ಹೇಳ್ದ ನಾನು ಏನು ಹೇಳೋದು ಇಂಥ ಅವನು ಹೇಳ್ತೆ ನಾನು ಭಯೋತ್ಪಾದಕ ಇಡೀ ಸಂತಾನ ಭಯೋತ್ಪಾದಕ ಮಾಡ್ತಾ ಇದ್ದೆ ಅವನೊಂದ್ಸತಿ ಹೇಳಲಿ ಅವ್ರ ಹತ್ರ ಇಡೀ ಸಂತಾನ ಭಯೋತ್ಪಾದಕರೆಲ್ಲ ಮಾಡ್ತಾ ಇದಾರೆ ಒಂದ್ಸತಿ ಮಾತಾಡಲಿ ಅವರತ್ರ ನನಗೆ ಭಯೋತ್ಪಾದಕ ಅಂತ ಹೇಳಿದೆ ರಾಹುಲ್ ಗಾಂಧಿ ಅವರಿಗೆಲ್ಲ ಏನಾಗಬೇಕು ಏನೋ ಗೊತ್ತಿಲ್ಲ ಏನೋ ಒಂದು ರೀತಿಯಲ್ಲಿ ಒಂದು ಯಾರಾದರೂ ಮನೆಯಲ್ಲಿ ಏನಾದ್ರೂ ಸಮಸ್ಯೆ ಆಗಿ ಬೇರೆ ಏನಾದ್ರು ಹೋದ್ರೆ ಯಾವ ರೀತಿ ವರ್ತನೆ ಆಗ್ತದೆ ಆ ರೀತಿ ವರ್ತಿಸ್ತಾ ಇದ್ದಾರೆ ಎಲ್ಲರೂ ಸಹ ಎದೆ ಹೊಡ್ಕೊಂಡು ಕೂಗ್ತಾ ಇದ್ದಾರೆ ಎಲ್ಲರೂ ಸಹ ರಮಾನತ್ ಅವರು ಮಾತಾಡಿದರು ರಮಾನ ಬಹುಶಃ ಎಂ ಎಲ್ ಸಿ ಟಿಕೆಟ್ ಏನೋ ಟ್ರೈ ಮಾಡ್ತಾ ಇದ್ದಾರೆ ಏನೆಲ್ಲ ಮಾತಾಡಿದ್ರು ಇದೇ ರಮಾನಾತ್ರಯ್ಯ ಬಾಯಲ್ಲಿ ಇಂದಿರಾ ಗಾಂಧಿಯ ಸಮಯದಿಂದ ರಾಜಕಾರಣ ಮಾಡಿದಂಥ ವ್ಯಕ್ತಿ ಇಂದಿರಾ ಗಾಂಧಿಯ ಸಮಯದಿಂದ ರಾಜಕಾರಣ ಮಾಡಿದಂಥ ವ್ಯಕ್ತಿ ಆ ಈ ಪಪ್ಪುಗೋಸ್ಕರಿಗೆ ಬಾಯ್ ಬಂದ ಹಾಗೆ ಮಾತಾಡುವಂತಹ ಒಂದು ಅವ್ಯವಸ್ಥೆ ಅವರಿಗೆ ಬಂದಿದೆ ಹಿಂದೆ ಅವ್ರು ಹೇಳಿದ್ ನಮ್ಗೆ ಇಡೀ ಹಿಂದೂ ಸಮಾಜಕ್ಕೆ ನೆನಪಿದೆ ನಮ್ಮೆಲ್ಲರ ಹಿರಿಯರು ಆದಂತ ಡಾಕ್ಟರ್ ಪ್ರಭಾಕರ್ ಬಲ್ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಅನ್ನುವಂತ ಮಾತನ್ನ ಇದೇ ರವಾನಾಥ ಹೇಳಿದ್ದಾರೆ ಇವ್ರು ನನಗೀಗ ಶಾಂತಿ ಮಂತ್ರ ಹೇಳ್ತಾ ಇದ್ದಾರೆ ಏಕವಜದಲ್ಲಿ ಮಾತಾಡಿದ್ರು ಭರತ್ ಶೆಟ್ಟಿ ರಾಹುಲ್ ಗಾಂಧಿ ಬಗ್ಗೆ ಅನ್ನುವಂಥ ಮಾತನ್ನು ಹೇಳ್ತಾರೆ ನಮ್ಮ ಜಿಲ್ಲೆಯ ಹಿರಿಯ ನಾಯಕರಾದಂತಹ ಜನಾರ್ದನ್ ಪೂಜಾರಿ ಅವರಿಗೆ ಏಕವಚದಲ್ಲಿ ಬೈದದ್ದು ಇದೇ ರಮಣಾತ್ರಿ ನೆನಪಿದೆ ಜನರಿಗೆ ಇದೇ ರಮಣಾತ್ರೈ ಗರಡಿಯಲ್ಲಿ ಹೋಗಿ ಕಣ್ಣೀರು ಹಾಕಿದ್ರು ಪ್ರತಿಯೊಬ್ಬ ದಕ್ಷಿಣ ಜಿಲ್ಲೆಯ ಪ್ರತಿಯೊಬ್ಬ ವ್ಯಕ್ತಿಗೆ ನೆನಪಿದೆ ಜನಾರ್ದನ್ ಪೂಜಾರಿ ಅವರು ಕಣ್ಣೀರು ಹಾಕಿದ್ರು ಇದೇ ವ್ಯಕ್ತಿ ಸಾಕ್ಷಿ ಹರಿಕೃಷ್ಣ ಬಂಡವಾಲ್ ಅವರು ಸುಳ್ಳಾಗಿದ್ರೆ ಕೇಳಿ ಈ ಜನ ನನಗೀಗ ಶಾಂತಿ ಮಂತ್ರ ಹೇಳ್ತಾ ಇದ್ದಾರೆ ಐ ಒನ್ ಡಿಸೋಸ್ ಅಂತ ಬಿಡಿ ಅದು ಅವ್ರಿಗೆ ಬಹುಶಃ ತವಕೆ ಇತ್ತು ಒಂದು ಸದಿ ಭರತ್ ನನ್ನ ಹೆಸರು ಇಡ್ಲಿ ಒಂದು ಸದಿ ನನಗೆ ಬೈಲಿ ನಾನೊಂದು ಫೇಮಸ್ ಆಗ್ತೇನೆ ಅನ್ನುವಂಥ ಮನಸ್ಥಿತಿ ಇರ್ಬೋದು ಅವನದು ಇದು ಬರಶೆಟ್ಟಿ ಲಾಯಕ್ ಅಲ್ಲ ಅವನ ಶಾಸಕನೇ ಆಗ್ಬೋದು ಬಾಯ್ ಬಂದಾಗ ಹೇಳಿದ್ರು ಈ ಹಿಂದಿನ ಬಾಗಿಲಿಂದ ಬರುವಂತ ವ್ಯಕ್ತಿ ನಮಗೆ ಪ್ರವಚನ ಮಾಡ್ತಾ ಹನ್ನೊಂದು ಗಂಟೆ ರಾತ್ರಿ ಅವರಿಗೆ ಕಾವರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಟಿಕಾಣಿ ಹೂಡಿದ್ರು ಐವನ್ ದಿಸ ಅವರು ಕೇಸ್ ಮಾಡೋಡೆ ಕೇಸ್ ಮಾಡೋಡೆ ಅಂತ ಪಾಡ್ ಅಂದ್ರೆ ನನ್ನ ಮೇಲೆ ಮಾತ್ರ ಅಲ್ಲ ವೇದವಾಸ್ ಮತ್ತು ಬ್ರಿಜೇಶ್ ಚೌಡ್ರಾ ಮತ್ತು ಸತೀಶ್ ಕುಂಪಾಲ ಮತ್ತು ಇದ್ದಂತ ಕಾರ್ಪೊರೇಟರ್ ಎಲ್ಲರ ಮೇಲೆ ಕೇಸ್ ಹಾಕ್ಬೇಕಂತ ಅವ್ರ ಹತ್ರ ಏನು ಸಣ್ಣ ಪ್ರೂಫ್ ಸಿಕ್ಲಿಲ್ಲ ಏನು ಭಾಷಣ ತುಣುಕ್ ಸಿಕ್ಲಿಲ್ಲ ಹಾಗೆ ಪೊಲೀಸರಿಗೂ ಸ್ವಲ್ಪ ಎದುರಿಗೆ ಆಯ್ತು ಜಾಸ್ತಿ ಅಂತ ಅವಂತ ವಿಷಯದಿಂದ ಅವ್ರು ಬಿಟ್ಟು ಆಯ್ತಪ್ಪ ನೀನಾದ್ರೂ ಕೇಸ್ ಸಾಕು ಐ ಒಂ ಟಿಸೋಸ ನೀನಾದ್ರೂ ಒಂದು ಕೇಸ್ ಸಾಕು ಇವೇನ್ ಮಾಡ್ತಾನೆ ಇಲ್ಲಿರುವಂತ ಒಂಟಿ ಕಾರ್ಪೊರೇಟರ್ ಇದ್ದಾರೆ ಇಲ್ಲಿ ಇಡೀ ಮಂಗಳೂರು ಉತ್ತರದಲ್ಲಿ ಇಪ್ಪತ್ತೆರಡು ಕಾರ್ಪೊರೇಷನ್ ಸೀಟ್ ಅಲ್ಲಿ ಇಪ್ಪತ್ತು ಬಿಜೆಪಿ ಒಬ್ಬ ಕಾಂಗ್ರೆಸ್ನವ ಇದ್ದಾನೆ ಮತ್ತೊಂದು ಎಷ್ಟಿ ಒಂದು ಕಾಂಗ್ರೆಸ್ ಇದ್ದಾರೆ ಅನಿಲ್ ಅಂತ ಪಾಪ ನನಗೆ ಸಿಕ್ಸಿ ಹಾಕಿದ್ದಾರೆ ಅವನ ಮೂಲಕ ಕೇಸ್ ಹಾಕಿದ್ದಾರೆ ಈಜ ವ್ಯಕ್ತಿಗೆ ತಾಕತ್ತಿದ್ರೆ ಇವನೇ ಹಾಕ್ಬೋದಿತ್ತು ಕೇಸ್ ಅಷ್ಟು ತಾಕತ್ತಿಲ್ಲ ಅಷ್ಟು ತಾಕತ್ತೇ ಇಲ್ಲ ಇವರಿಗೆ ಯಾರನ್ನು ಮುಂದಿಟ್ಟು ಮತ್ತೊಬ್ಬ ಹಿಂದೂವನ್ನು ಮುಂದಿಟ್ಟು ಅವನು ಬುಜದ ಮೇಲೆ ಗನ್ನಿಟ್ಟು ನನಗೆ ಹೊಡೆಯುವಂತ ಪ್ರಯತ್ನವನ್ನ ಈ ವ್ಯಕ್ತಿ ಮಾಡ್ತಾ ಇದ್ದಾನೆ ಹಿಂದೂಗಳನ್ನ ಹೊಡೆಯುವ ಅಪ್ರಯತ್ನ ಏನಿದೆ ಇದ್ರಲ್ಲೇ ನೋಡ್ತಾ ತೋರ್ತದೆ ನಮ್ಗೆ ಹೋದ್ರೆ ತುಂಬಾ ಇದೆ ಇನ್ನ ಕುಡಿತಾ ಇದ್ರು ತುಂಬಾ ಕುಣಿತಾ ಇದ್ರು ಇಲ್ಲಿ ಹೇಳಿದ್ರು ಅವ್ರು ಏನು ಏನ್ ಕಲ್ತಿದ್ದಾರೆ ಡಾಕ್ಟರ್ ಅವರು ಡೆಂಟ್ ಅಲ್ಲ ಮೆಂಟ್ ಅಲ್ಲ ಬಾಯ್ ಬಂದಾಗ ಹೇಳಿದ್ರು ಫಸ್ಟ್ ಒಂದು ಡಿಗ್ರಿ ಮಾಡಿ ಫಸ್ಟ್ ಒಂದು ಡಿಗ್ರಿ ಮಾಡಿ ಈಗ ಪೋಸ್ಟರ್ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ ಅಥವಾ ಯಾರಿಗೋದು ದುಡ್ಡು ಕೊಟ್ಟು ನಿಮ್ದು ಗೋಲ್ ಮಾಲೆಲ್ಲ ಮಾಡ್ತಾರಲ್ಲ ಹೋಗಿ ಏನಾದ್ರೂ ಮಾಡ್ಕೋ ಡಿಗ್ರಿ ಮಾಡ್ಕೊಂಡು ಬಂದ್ರೆ ಮಾತಾಡ್ಲಿಕ್ಕೆ ಬಾ ಡಿಗ್ರಿ ವಿಷಯ ಮಾತಾಡುವ ಈ ವ್ಯಕ್ತಿಗಳಿಗೆಲ್ಲ ಎಲ್ಲೋ ಒಂದು ತವಕ ಒಂದ್ಸತಿ ನಮ್ಮ ವಿಷಯ ಮಾತಾಡಿ ಅಂತ ಇವತ್ತೆಲ್ಲ ಆತ್ಮಕ್ಕೆ ಶಾಂತಿ ಕೊಡುವಂತ ರೀತಿಯಲ್ಲಿ ನಾನು ಎಲ್ಲ ಹೆಸರು ತೆಗ್ದೇನೆ ಅವ್ರಿಗೆಲ್ಲ ಶಾಂತಿ ಸಹ ಅತೃಪ್ತ ಆತ್ಮಗಳು ತುಂಬಾ ಇದೆ ಬಾಯಿ ಬಂದಾಗೆ ಮಾತಾಡ್ತಾರೆ ನಾನು ಮಾತಾಡುದಿಲ್ಲ ಎಸ್ ಎತ್ತಿಲ್ಲ ನೀವು ಇನ್ನು ಸ್ವಲ್ಪ ಟ್ರೈ ಮಾಡಿ ನೋಡುವ ಒಂದ್ ಎರಡ್ ಸರಿ ಬೈರಿ ನನ್ಗೆ ನಾ ಪ್ರಯತ್ನ ಮಾಡ್ತೇನೆ ಈ ನೀವು ಕೇಸು ಗೀಸು ಮತ್ತೊಂದು ಇದೊನ್ನೆಲ್ಲ ಹಾಕಿ ನಮ್ಗೆಲ್ಲ ಅಭ್ಯಾಸ ಆಗಿದೆ ಈಗ ಈಗ ನಮ್ಮಲ್ಲಿ ಕೇಸ್ ಹಾಕೊಂಡವ್ರಲ್ಲಿ ಸೀನಿಯರ್ ಹರೀಶ್ ನಮಗೆಲ್ಲ ಹೇಳಿದ್ದಾರೆ ಅದು ಏನೇನೋ ಟೆಕ್ನಿಕ್ ಉಂಟು ಅವರು ಅದೆಲ್ಲ ಹೇಳಿದ್ದಾರೆ ನಂತರ ನನಗೂ ವೇದ ಒಟ್ಟಿಗೆ ಕೇಸ್ ಹಾಕಿದ್ರು ಆ ಕೇಸಲ್ಲಿ ನಾನು ಇರ್ಲೂ ಇಲ್ಲ ಆದ್ರೂ ಹಾಕಿದ್ರು ಅಂದ್ರೆ ಫಿಕ್ಸಿಂಗ್ ಟೋಟಲ್ ಫಿಕ್ಸಿಂಗ್ ವೇದಭ್ಯಾಸ ಮೇಲೆ ಕೇಸ್ ಹಾಕಿದ್ರು ಯಾಕೆ ಜೈ ಶ್ರೀರಾಮ್ ಅಂತ ಕೂಗಿದ್ರು ಅಂತ ಜೈ ಶ್ರೀರಾಮ್ ಅಂತ ಕೂಗಿದಕ್ಕೆ ವೇದ ವ್ಯಾಸ ಮೇಲೆ ಕೇಸ್ ಹಾಕಿದ್ರು ಅವರು ಸಣ್ಣ ವಿಷಯ ಎಲ್ಲ ನೆನ್ಪಿಟ್ಕೊಳ್ಳಿ ಸಣ್ಣ ವಿಷಯ ಎಲ್ಲ ಇದು ಶಾಲೆಗೆ ಹೋಗುವ ಮಕ್ಕಳಿಗೆ ಹಿಂದೂ ವಿರೋಧಿ ಮಾತುಗಳನ್ನು ಆಡಿದ್ರೆ ನಮ್ಗೆ ಸಹಿಸ್ಕೊಳ್ಬೇಕಂತೆ ನಾವು ಸಹಿಸ್ಕೊಳ್ಬೇಕಂತ ನಾವು ಯಾಕೆ ಸಹಿಸ್ಕೊಳ್ಬೇಕು ಅದಕ್ಕೆ ಹೇಳಿದ್ದು ರಾಜಕೀಯ ಬರ್ತದೆ ಹೋಗ್ತದೆ ಶಾಸಕ ಬರ್ತದೆ ಹೋಗ್ತದೆ ಈ ರೀತಿಯ ಮಾತುಗಳನ್ನು ಕೇಳಿಕೊಂಡು ನಾವು ರಾಜಕೀಯ ಮಾಡಬೇಕಾದ ಅವಶ್ಯಕತೆ ಉಂಟ ಅಗಶ್ಯ ಬಿದ್ದಲ್ಲಿ ಶಸ್ತ್ರ ತೆಗಿದ್ದೇವೆ ಅಂತ ನಾನು ಮಾತನ್ನು ಹೇಳಿದೆ ಅನ್ನುವಂತ ನನ್ನ ಹಿಡಿದು ಕೇಸಲ್ಲಿ ಹಾಕಿದ್ದಾರೆ ಶಾಸ್ತ್ರ ಮತ್ತು ಶಸ್ತ್ರ ಎರಡನ್ನ ಹಿಂದೂ ಸಮಾಜಕ್ಕೆ ಕಲಿಸ್ತದೆ ಯಾವುದನ್ನ ಯಾವ ಉಪಯೋಗಿಸ್ಬೇಕು ನಮ್ಗಿದೆ ಯಾವಾಗ ಶಸ್ತ್ರವನ್ನು ಉಪಯೋಗಿಸಬೇಕು ಆಗ ಹಿಂದೂ ಸಮಾಜ ಉಪಯೋಗಿಸ್ತದೆ ಅನ್ನುವಂತ ಮಾತನ್ನ ನೆನಪಿ ನೆನಪು ಮಾಡಲಿಕ್ಕೆ ಇಚ್ಛೆ ಇದ್ದೇನೆ ಎಲ್ಲರೂ ಎಲ್ಲರೂ ಸಹ ಹಿಂದೂಗಳೆಲ್ಲ ಶಾಂತಿ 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 ಅಂತ ಹೇಳಿ ಇವರಿಗೆ ಇವರಿಗೆ ಬೇಳೆ ಬಯಸ್ಕೊಳ್ಲಿಕ್ಕೆ ನಮ್ ತಲೆಯಲ್ಲಿ ಹಾಕೋದು ನೀವೆಲ್ಲ ಶಾಂತಿಯನ್ನ ಕೂತ್ಕೊಡ್ಬೇಕು ಎಲ್ಲರೂ ಶಾಂತಿ ಪ್ರಿಯರು ಅದೆಲ್ಲ ಶಾಂತಿ ಒಂದ್ ವೇಳೆ ಶಿವಾಜಿ ಶಾಂತಿಯಿಂದ ಕೂತಿದ್ರೆ ಏನಾಗ್ತಿತ್ತು ಒಂದು ವೇಳೆ ಶಿವಾಜಿ ಮಹಾರಾಜ್ ಶಾಂತಿಯಿಂದ ಕೂತಿದ್ರೆ ಏನಾಗ್ತಿತ್ತು ಒಂದು ವೇಳೆ ರಾಣಾ ಪ್ರತಾಪ ಶಾಂತಿಯಿಂದ ಕೂತಿದ್ರೆ ಏನಾಗ್ತಿತ್ತು ಯಾವಾಗ ಎದ್ದೇಳಬೇಕು ಸಮಾಜ ಎದ್ದೇಳಬೇಕಂತ ಅವಶ್ಯಕತೆ ಖಂಡಿತ ಇದೆ ಖಂಡಿತ ಇದೆ ನಾವು ಎದ್ದೇಳಲೇಬೇಕು ಇದಕ್ಕೊಂದು ಕೇಸ್ ಹಾಕುದ್ರೆ ಜಡಿರಿ ಮತ್ತೊಂದು ಕೇಸ್ ರೆಡಿ ಇದ್ದೇವೆ ರೆಡಿ ಇದ್ದೇವೆ ಒಂದು ಕೇಸ್ ಹಾಕಿದ್ರೆ ಹಾಕಿಬಿಡಿ ಮಾತ್ರ ಮತ್ತೊಮ್ಮೆ ನಾನು ಇವರಿಗೆ ಕಾಂಗ್ರೆಸ್ ನನಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ನಿಮ್ಮ ರಾಜಕೀಯ ನೀವು ಮಾಡಿ ಧರ್ಮ ಗಿರ್ಮ ಅದೆಲ್ಲ ನಿಮ್ಗೆ ಆಗುವಂತಹ ಈ ಅಧರ್ಮಗಳಿಗೆ ಆಗುವಂಥ ವಿಷಯ ಅಲ್ಲ ನೀವು ಹಿಂದೂ ಧರ್ಮವನ್ನು ಬಿಟ್ಟುಬಿಡಿ ಹಿಂದೂ ಧರ್ಮದ ವಿಷಯನ ಮಾತಾಡ್ಲಿಕ್ಕೆ ಹೋಗ್ಬೇಡಿ ನಿಮ್ಮ ರಾಜಕೀಯ ಎಲ್ಲ ನಮಗೆ ಗೊತ್ತಿದೆ ಅದನ್ನು ಬಿಟ್ಟು ಬೇಕಾದ್ರೆ ನೀವು ರಾಜಕೀಯ ಮಾಡಿ ರಾಜಕೀಯ ಮಾತಾಡುವ ಆದರೆ ಹಿಂದೂ ಧರ್ಮದ ಬಗ್ಗೆ ಮಾತಾಡಿದರೆ ಖಂಡಿತ ಬಿಡುವುದಿಲ್ಲ ಖಂಡಿತ ಬಿಡುವಂಥ ಪ್ರಶ್ನೆ ಇಲ್ಲ ಎಷ್ಟರ ಮಟ್ಟಿಗೆ ಹೋಗಬೇಕು ಆ ಮಟ್ಟಿಗೆ ಆ ಹೈಡ್ ತನಕ ಹೋಗ್ಲಿಕ್ಕೆ ನೀವು ಭಯೋತ್ಪಾದಕರಂತ ಹೇಳಿ ಬೇಕಾದ್ರೆ ಒಳಗೆ ಹಾಕಿ ಏನ್ ಬೇಕಾದ್ರೆ ಮಾಡಿ ನಾನೊಬ್ಬ ಹೋದ್ರೆ ಎಷ್ಟೋ ಜನ ಶಾಸಕರು ಅದೇ ಕೆಲಸ ಮಾಡ್ತಾರೆ ನಾವು ಇಷ್ಟು ಜನ ಕಾರ್ಯಕರ್ತರು ಖಂಡಿತ ಮಾಡ್ತಾರೆ ಅನ್ನುವಂತ ಧೈರ್ಯ ನನಗಿದೆ ಇಷ್ಟು ಸಂಖ್ಯೆಯಲ್ಲಿ ನೀವು ಬಂದಿದ್ರಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಬಂದಿದ್ರಿ ಹಿಂದುತ್ವದ ಪರವಾಗಿ ನೀವು ಬಂದದ್ದು ನನಗೆ ಗೊತ್ತಿದೆ ಅದು ಹಿಂದುತ್ವನ್ನ ಉಳಿಸಬಹುದು ಅನ್ನುವಂತ ಮನಸ್ಸಿನಿಂದ ಬಂದವ್ರು ಇವು ನಾವು ಎಲ್ಲರೂ ಸಹ ಸೇರಿ ಈ ಒಂದು ವಿಷಯವನ್ನ ನಾವು ನೆನಪಿಟ್ಕೊಳ್ವಾ ರಾಜಕೀಯ ಬರ್ತದೆ ಪುನಃ ಹೇಳ್ತೇನೆ ಹೋಗ್ತಾರೆ ಆದ್ರೆ ಆ ಎಂಚಮಲ್ತಿ ಈಜಮಂತ ಅಂತ ಹೇಳಿ ಸಣ್ಣ ಸಣ್ಣ ವಿಷಯಕ್ಕೆ ನಮ್ಮ ನಮ್ಮ ಒಳಗೆ ನಾವು ಭೇದ ಭಾವನ ಬಳಸ್ಕೊಂಡ್ರೆ ಇವ್ರ ಅದನ್ನು ಉಪಯೋಗಿಸ್ಕೊಳ್ತಾರೆ ಕಾಂಗ್ರೆಸ್ನವ್ರು ಕಾಂಗ್ರೆಸ್ನವ್ರು ಇವ್ರ ಅದನ್ನು ಉಪಯೋಗಿಸ್ಕೊಳ್ತಾರೆ ನೋಟ ಅನ್ನುವಂತ ಕ್ಯಾಂಪೇನ್ ಅನ್ನ ಬ್ರಿಜೇಶ್ ಚೌಡ್ರ್ ನಿಂತಾಗ ಮಾಡಿದ್ರು ನೋಟ ಅನ್ನುವಂತ ಕ್ಯಾಂಪೇನ್ ಅನ್ನ ಬ್ರಿಜೇಶ್ ಚೌಡರ್ ಮಾಡಿದ್ರು ಓಟ್ ಹಾಕಿದ್ಯಾರು ನೋಟಕ್ಕೆ ಖಾಲಿ ಹಿಂದೂಗಳು ಓಟ್ ಹಾಕಿದ್ರು ಒಬ್ಬನೇ ಒಬ್ಬನೇ ಮುಸಲ್ಮಾನ ಅಥವಾ ಮೈನಾರಿಟಿ ಓಟ್ ಹಾಕ್ಲಿಲ್ಲ ಯಾಕೆ ಯಾಕೆ ಹಾಕ್ಲಿಲ್ಲ ಅವರು ನೋಟಕ್ಕೆ ಅವರು ಓಟ್ ಹಾಕುದಿಲ್ಲ ನಾವು ಹಾಕ್ತೇವೆ ನಮ್ಮ ಹತ್ರ ಹಾಕಿ ವಾಶ್ ಮಾಡುವಂತ ಪ್ರಯತ್ನ ಮಾಡ್ತಾರೆ ನೆನಪಿಡಿ ಮೊನ್ನೆ ವೇದ ಭಾಷಣ ಮಾಡ್ತಾ ಮಾಡ್ತಾ ಹೇಳಿದ್ರು ನ ಒಂದು ಕಾಲೇಜು ಶಾಲೆಯಲ್ಲಿ ಒಂದು ಪಾತ್ರಿ ಒಬ್ಬರಿಗೆ ನಾಲ್ಕು ಜನ ಬ್ಯಾರಲ್ ಹೊತ್ತು ತಪ್ಪದಿತಿ ಕೆಪ್ಪೆ ಕೆಪ್ ದಂಡೆಗೆ ರಟ್ಟು ಇಟ್ರು ಏನಾಯ್ತು ಆಮೇಲೆ ಅವ್ರು ಪ್ರತಿಭಟನೆ ಮಾಡುವಂತ ಸಮಯದಲ್ಲಿ ಒಬ್ಬನೇ ಒಬ್ಬನೇ ಕಾಂಗ್ರೆಸ್ ನಾಯಕ ಬರ್ಲಿಲ್ಲ ಅಂತ ವೇದ ಹೇಳಿದ್ರು ಒಬ್ಬನೇ ಒಬ್ಬನೇ ಕಾಂಗ್ರೆಸ್ ನಾಯಕ ಬರ್ಲಿಲ್ಲ ಅವ ಅಲ್ಪಸಂಖ್ಯಾತನಲ್ವಾ ಅವ್ರು ಪಾತ್ರೆಗೆ ಪೆಟ್ಟ ಹೊಡ್ದಾಗ ಇವ್ರು ಯಾಕೆ ಬರ್ಲಿಲ್ಲ ಯಾಕಂತ ಹೇಳಿದ್ರೆ ಇವ್ರದ್ದು ಸಂಖ್ಯೆ ಜಾಸ್ತಿ ಇದೆ ಮುಸಲ್ಮಾನರ ಸಂಖ್ಯೆ ಜಾಸ್ತಿ ಇದೆ ಎಲ್ಲಾದ್ರೂ ಇವರು ಪಾತ್ರೆಗಳ ಪರವಾಗಿ ನಿತ್ರೆ ಮುಸಲ್ಮಾನರ ಓಟು ಸಿಕ್ಲಿಕ್ಕಿಲ್ಲ ಅನ್ನೋಂತೇ ಒಂದು ಕಾರಣಕ್ಕಾಗಿ ಈ ರೀತಿಯ ರಾಜಕಾರಣ ಅವರೊಳಗೆ ಮಾಡ್ತಾರೆ ಅಷ್ಟು ಮಾನ ಮರದಿ ಇಲ್ಲದಂತ ಜನರಿ ಇವರು ನಮಗೆಲ್ಲ ಗೊತ್ತಿರುವಂತ ವಿಷಯ ನಾವೆಲ್ಲ ಒಟ್ಟಾಗಿ ನಿಲ್ಬೇಕಾದಂತ ಅವಶ್ಯಕತೆ ಇದೆ ಯಾವುದೇ ಕಾರ್ಯಕರ್ತರ ಸುದ್ದಿಗೆ ಹೋದ್ರು ಸಹ ಯಾವುದೇ ಕಾರ್ಯಕರ್ತರ ಮೇಲೆ ಈ ಸುಳ್ಳು ಸುಳ್ಳುಕೆ ಹಾಕುವಂತ ಪ್ರಯತ್ನ ಮಾಡಿದ್ರೆ ಮುಂದೆ ಇದೇ ರೀತಿಯಲ್ಲಿ ಇದೇ ರೀತಿಯಲ್ಲಿ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ಇದೇ ರೀತಿಯಲ್ಲಿ ನಾವು ಬರ್ತೇವೆ ಅನ್ನುವಂತ ಮಾತನ್ನು ಸಹ ಪೊಲೀಸ್ನವರಿಗೆ ಹೇಳ್ತಾ ನಿಮ್ಮೆಲ್ಲರ ಆಯುಷ್ ದೊಡ್ಡ ಜನಸಂಖ್ಯೆ ಬಂದಿದ್ರಿ ಹಿಂದೂ